ಸಿದ್ದರಾಮಯ್ಯ ಅವರು ಎರಡನೇ ಟಿಪ್ಪು ಸುಲ್ತಾನ್ ಅಂತ ಯತ್ನಾಳ್ ಅವರು ಆರೋಪ.
ಯತ್ನಾಳ್ ಅವರು ಟಿಪ್ಪು ಸುಲ್ತಾನ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಫೋಟೋ ತೋರಿಸಲಿ. ನಾನು ಯಾರೋ ಕಳಿಸಿದ್ರು ಮೊನ್ನೆ. ಆಗ ಮೂರನೇ ಟಿಪ್ಪು ಸುಲ್ತಾನ್ ಯತ್ನಾಳ್ ಅವರು. ನನಗೆ ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ ಟಿಪ್ಪು ಸುಲ್ತಾನ. ಅದೇ ನಿಮ್ಮ ಕಡೆ ಇರ್ತದೆ, ನೀವು ಭಾಳ ಬೆರಿಕಿದ್ರಿ, ನೀವು ನಮಗೆ ಮಾಡೋರು, ನಮಗೆ ಹಚ್ಚಿಬಿಡೋರು. ನನಗೆ ಯಾರೋ ಫೋಟೋ ಕಳಿಸಿದ್ರು ಮೊನ್ನೆ ಟಿಪ್ಪು ಸುಲ್ತಾನ್ ಇದ್ರಾಗ ಅವರು ಸನ್ಮಾನ ಮಾಡಿಸ್ಕೊಂಡ ಈ ಕಾರ್ಯಕ್ರಮದ ಭಾಗವಹಿಸಿದ್ರು, ಹಿಂಗೆ ಬೋರ್ಡ್ ಇತ್ತು.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಅದು ನಾವು ಅಂತೀವಪ್ಪ ಯತ್ನಾಳ್ ಅವರು ಮೂರನೇ ಟಿಪ್ಪು ಸುಲ್ತಾನ್ ಅಂತ. ಈ ವಿವಾದಗಳು ಒಂದು ಟಿಪ್ಪು ಸುಲ್ತಾನ್, ಟಿಪ್ಪು ಸುಲ್ತಾನು ಒಂದು ವಿಚಾರದಲ್ಲಿ ತಮಗೆಲ್ಲ ಗೊತ್ತಿದೆ, ಬ್ರಿಟಿಷರ ವಿರುದ್ಧ ಹೋರಾಡಿದಂಥ ವ್ಯಕ್ತಿ. ಹೀಗಾಗಿ ಅದನ್ನು ಆ ಇತಿಹಾಸವನ್ನು ಯಾರಿಗೂ ಅಳಿಸಿ ಹಾಕಲಿಕ್ಕೆ ಆಗೋದಲ್ಲ. ಬ್ರಿಟಿಷರ ವಿರುದ್ಧ ಹೋರಾಡಿದಂತೂ ಸತ್ಯ. ಸ್ವತಂತ್ರ ಹೋರಾಟದಲ್ಲಿ ಇವತ್ತು ಈ BJPಯವರ RSSನವರ ಕೊಡುಗೆ ಏನೂ ಇಲ್ಲ. ಸ್ವತಂತ್ರ ಹೋರಾಟದಲ್ಲಿ ಇವ್ರು ಯಾರೂ ಕೂಡ ಭಾಗವಹಿಸಿಲ್ಲ. ಆ ಸ್ವತಂತ್ರ ಹೋರಾಟದಲ್ಲಿ ಇವರೆಲ್ಲರೂ ಬ್ರಿಟಿಷರ ಪರವಾಗಿದ್ರು ಅಂಥೇಳಿ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಇವತ್ತೊಂದು ದಿವಸ ತಿಳಿತದೆ. ಸ್ವತಂತ್ರ ಹೋರಾಟದಲ್ಲಿ ಇವತ್ತು ಕಾಂಗ್ರೆಸ್ಸಿಗರು, ಈ ರಾಷ್ಟ್ರದ ಜನತೆ, ಎಲ್ಲ ಜಾತಿ ವರ್ಗದ ಜನ, ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಇವತ್ತು ಝಾನ್ಸಿ ರಾಣಿ ಲಕ್ಷ್ಮಿ ಇರ್ಬೋದು. ಅಷ್ಟೇ ಅಲ್ಲ, ಸ್ವತಂತ್ರ ಹೋರಾಟದಲ್ಲಿ ಕೂಡ ಇವರೇನು ಒಂದು ಧರ್ಮವನ್ನು ದ್ವೇಷಿಸ್ತಾರೆ. ನೀವು ಹೋರಾಟದಲ್ಲಿ ಪಾಲ್ಗೊಂಡವ್ರ ಲಿಸ್ಟ್ ಇದೆ, ಯಾರು ವೀರಮರಣ ಹೊಂದಿದ ಲಿಸ್ಟ್ ಇದೆ. ಅದರಲ್ಲಿ ಹಿಂದೂಗಳು ಇವತ್ತೊಂದು ದಿವಸ ಅಮರರಾಗಿದ್ದಾರೆ, ಪ್ರಾಣತ್ಯಾಗ ಮಾಡಿ. ಮುಸಲ್ಮಾನರು ಅಮರರಾಗಿದ್ದಾರೆ, ಸಿಖ್ಖರು ಆಗಿದ್ದಾರೆ, ಎಲ್ಲ ಧರ್ಮದ ಎಲ್ಲ ಜಾತಿ ಜನರಾಗಿದ್ದಾರೆ. ಹೀಗಾಗಿ ಇವರು ಯಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿಲ್ಲ, ಇವರ ಕೊಡುಗೆ ಏನೂ ಇಲ್ಲ. ಇವರು ಬಂದು ಇವತ್ತ ರಾಷ್ಟ್ರೀಯತೆ ಬಗ್ಗೆ, ದೇಶದ ಬಗ್ಗೆ ಮಾತನಾಡ್ತಿರುವಂಥದ್ದು ವಿಪರ್ಯಾಸ ಇದು, ಎಲ್ಲರಿಗೂ ಗೊತ್ತಿರುವಂಥದ್ದು.
ಸರ್, ಇದೇ ಈಗ ಹಿಜಾಬ್ ವಿಚಾರ ಮತ್ತೆ ಚರ್ಚೆಗೆ ಬರ್ತಾ ಇದೆ ಸರ್.
ಹಿಜಾಬ್ ಈಗಾಗಲೇ ಕೋರ್ಟ್ನಲ್ಲಿದೆ. ಹಿಜಾಬು ಇವತ್ತು ಈ ಬ್ಯಾನ್ ಆಗೋಕ್ಕಿಂತ ಮುಂಚೆ ಏನು ಸೌಹಾರ್ದಯುತವಾಗಿ ಪರಸ್ಪರ ವಿಶ್ವಾಸದಿಂದ ಒಂದು ಹೊಂದಾಣಿಕೆ ಮೂಲಕ ಇವತ್ತು ದಿವಸ ನಡೀತಾ ಇತ್ತು. ಅದನ್ನ ಈಗ ಬಂದು ಇದನ್ನು ಕದಡಿಸಿಬಿಟ್ಟಿದ್ದಾರೆ. ಈಗ ಕದಡಿಸಿ ಅಲ್ಲಿ ನಾವು ಶಾಲಾ ಕಾಲೇಜುಗಳಲ್ಲಿ ಈ ಜಾತಿ, ಧರ್ಮ, ಪಕ್ಷವನ್ನು ಒಯ್ಯಬಾರ್ದು. ಅದು ಮುಂಚಿತವಾಗಿತ್ತಲ್ಲ, ಮುಂಚಿತವಾಗಿ ಏನಿತ್ತು ಅದನ್ನ ಹೊಂದಾಣಿಕೆ ಮೇಲೆ ಇದ್ದದ್ದನ್ನ ಇವ್ರು ಕದಡಿಸಿಬಿಟ್ಟಿದ್ದಾರೆ.
ಇಲ್ಲ, ಸಿಎಂ ಹೇಳಿದ್ರು ಯಾರು ನಿಷೇಧವನ್ನು ಹಿಂಪಡಿತೀವಿ ಅಂತ ಹೇಳಿದ್ರು, ಮತ್ತೆ ನೋಡ್ತೀವಿ ಅಂತ.
ಅದ್ರ CM ಅವರು ಅದೇ ಹೇಳಿದ್ದಾರೆ. ಅದನ್ನ ನಾವು ಕೋರ್ಟ್ನಲ್ಲಿ ಇದೆ, ನಿನ್ನೆನೂ ಕೂಡ ನಾನು ಎಲ್ಲೋ ಗಮನಿಸಿದೆ, ಕೋರ್ಟ್ನಲ್ಲಿದೆ. ಅದನ್ನ ನೋಡಿಕೊಂಡು ಕಾನೂನಾತ್ಮಕವಾಗಿ ನಿರ್ಧಾರ ತೆಗೆದುಕೊತಾರೆ.